ಎಷ್ಟು ಏಳ್ನೂರೈವತ್ತ ಎಂಟುನೂರಲ್ಲಿ ಎಂಟುನೂರು ಚಿಲ್ಲರೆ,
ಎಂಟುನೂರು ಚಿಲ್ಲರೆ ಸರ್. ಎಂಟುನೂರ ಮೂವತ್ತೈದು ಇಪ್ಪತ್ತೈದು ಓಟ್ ಇದೆ ಸರ್.
ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೈದು ಜನ ನಿಮಗೆ ಪೇಜ್ ಪ್ರಮುಖರು ಬರ್ತಾರೆ.
ಎಂಟು ಮೂರು ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದು ಜನ.
ಇವ್ರು ಸಮಿತಿ ಒಳಗೆ ಬಂದ್ಬಿಡ್ತಾರೆ. ಮುಂಚೆ ಸ ಎಲೆಕ್ಷನಿಗೆ ಮಾತ್ರ ಅವ್ರನ್ನ ಬಳಕೆ ಮಾಡ್ತಾ ಇದ್ವಿ, ಇವಾಗ ಹಂಗಿಲ್ಲ, ಇದ್ರೊಳಗೆ ಬರ್ತದೆ. ಇದರಲ್ಲಿ ಒಂದು ಎರಡು ಮೂರು ಲಾಭಾರ್ಥಿ ಅಂತ ಮಾಡಿದ್ದಾರೆ. ಇನ್ನು ಮನ್ ಕಿ ಬಾತ್ ಅಂತೇಳಿ ಒಂದು ಮಾಡಿದ್ದಾರೆ ಮತ್ತು ಅದಕ್ಕೆ ಸಾಮಾಜಿಕ ಜಾಲತಾಣ ಹಾಕಿದೆ. ಇವರಿಗೆ ಆಯ್ಕೆ ಮಾಡ್ಕೊಂತೀರಾ ಇವ್ರನ್ನ?
ನಾನು ಮಾಡ್ತೇನೆ ಸರ್.
ಇಲ್ಲಿ ಒಂದು ಸ್ವಲ್ಪ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಮೊಬೈಲಲ್ಲಿ ಯಾರು ಒಂದು ಸ್ವಲ್ಪ ಚೆನ್ನಾಗಿದ್ದಾರೆ, ಒಂದು ಸ್ವಲ್ಪ ಸಂಪರ್ಕ ಬೆಳೆಸೋರಿದ್ದಾರೆ ಅಥವಾ ಸಂಪರ್ಕವನ್ನು ನಿಮಗೆ ಕೊಡೋರಿದ್ದಾರೆ, ಅಂಥವ್ರನ್ನ ಮಾಡ್ಕೊಳೋದು ಭಾಳ ಉತ್ತಮ. ಇದರಲ್ಲಿ ಮನ್ ಕಿ ಬಾತಲ್ಲಿ ನಮ್ಮ ದ್ವಾರಳ್ಳಿ ಗ್ರಾಮ, ದ್ವಾರಳ್ಳಿ ಗ್ರಾಮದ ಇತಿಹಾಸನ ಪ್ರಧಾನಮಂತ್ರಿಯವರಿಗೆ ಡೈರೆಕ್ಟಾಗಿ ಲಿಂಕ್ ಮಾಡೋಷ್ಟು ಕೆಪಾಸಿಟಿ ಈ ಈ ಮನ್ ಕಿ ಬಾತ್ ಅವರಿಗಿದೆ.
ಮೊಬೈಲ್.
ಅಂದರೆ ಮನ್ ಕಿ ಬಾತಲ್ಲಿ ಮಾತಾಡ್ತಾರಲ್ಲ ಪ್ರಧಾನಮಂತ್ರಿಗಳು, ಆ ಊರಿನ ಬಗ್ಗೆ, ಆ ಯಾರೋ ಒಬ್ಬರು ಸಾಧಕರ ಬಗ್ಗೆ, ಯಾರೋ ಒಬ್ಬರು ಸೇವೆ ಮಾಡಿದವ್ರ ಬಗ್ಗೆ, ಆ ಥರ ಹೀಗೆ, ಅಥವಾ ಇತಿಹಾಸದ ಬಗ್ಗೆ, ಆ ಊರಿನ ಇವಾಗ ದ್ವಾರಳ್ಳಿ, ದ್ವಾರಳ್ಳಿ ಅಂದರೆ ಏನು, ದ್ವಾರಳ್ಳಿಗೆ ದೇವಸ್ಥಾನ ಇದೆ, ಅಲ್ಲಿ ದೇವಸ್ಥಾನದ ಇತಿಹಾಸ ಭಾಳ ಪುರಾತನದಿದೆ, ಇಲ್ಲಿ ಒಂದು ಪದ್ಯ ಜಾತ್ರಾ ಮಹೋತ್ಸವ ಮಾಡ್ತೀರಿ, ಇಲ್ಲಿ ಗುಗ್ಲ ಮಾಡ್ತೀರಿ, ಈ ಥರದ್ದು ನಿಮ್ಮ ಊರಿಂದು ವಿಶೇಷತೆ ಏನಿದೆ ಅದನ್ನು ಹೇಳ್ಕೊಳೋದಿಲ್ಲ. ಇಲ್ಲಿ ಯಾರೋ ಒಬ್ಬ ಬಡವನ ಮಗ I A S officer ಆಗಿದ್ದಾನೆ, ಕೆ ಎ ಎಸ್ ಆಫೀಸರ್, ಪೊಲೀಸ್ನವನಾಗಿದ್ದಾನೆ, ಸೈನಿಕ ಆಗಿದ್ದಾನೆ, ಪೊಲೀಸ್ನವನು ಹೋಗಿದ್ದಾನೆ, ಇಲ್ಲ ಪ್ರಗತಿಪರ ರೈತ ಇದ್ದಾನೆ, ಇಲ್ಲೊಬ್ಬ ಕೂಲಿ ಮಾಡೋವನು ಏನೇ ಅವನು ಇದೆಯೋ ಇಲ್ವೋ ಆದರೆ ಸೇವಾ ಮನೋಭಾವನೆ ಇಟ್ಕೊಂಡು ಹತ್ತು ಜನಕ್ಕೆ ಸಹಾಯ ಮಾಡೋಂಥ ಬುದ್ಧಿ ಇದೆ. ಈ ಥರದ್ದು ನಿಮ್ಮೂರಲ್ಲಿ ಯಾವುದನ್ನ ನೀವು ಪ್ರಧಾನಮಂತ್ರಿಗೆ ಆಕರ್ಷಣೆ ಮಾಡ್ಬೋದು ನಿಮ್ಮೂರತ್ತ, ಅದನ್ನು ನಿಮ್ಮೂರಿನ ಹೆಸರು ರಾಷ್ಟ್ರಕ್ಕೆ ಹೇಳ್ತಕ್ಕಂಥ ಶಕ್ತಿನ ಮಾಡೋದಕ್ಕೆ ಈ ಇದನ್ನು ಆ್ಯಪ್ನ ಮಾಡಿದ್ದಾರೆ. ಅಂದರೆ ನಿಮ್ಮದನ್ನ ಅಂದರೆ ನಮ್ಮ ತನನ ಇದರಿಂದ ಏನಾಗುತ್ತೆ, ನಮ್ಮ ಊರು ಒಗ್ಗಟ್ಟಾಗುತ್ತೆ, ನಮ್ಮ ವಿಚಾರಗಳು ಊರಿನವ್ರಿಗೆ ತಿಳ್ಕೊಂಡು ತಿಳಿತದೆ. ಇಲ್ಲಾಂದರೆ ಭಾಳಷ್ಟು ಜನ ಊರವರಿಗೆ ಊರಿನ ಇತಿಹಾಸನೇ ಗೊತ್ತಿರಲ್ಲ. ಊರಿನ ಯಜಮಾನರು ಏನು ಮಾಡಿದಾರಂತೆ, ಸ್ವಾರತ ಸ್ವಾತಂತ್ರ್ಯ ಹೋರಾಟಗಾರರು ಇರ್ಬೋದು, ಗಿಣಿ ಹೋರಾಟಗಾರರು ಇರ್ಬೋದು, ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಇದಿಷ್ಟೂ ಕೂಡ ಇಲ್ಲಿ ಮನ್ ಕಿ ಬಾತಲ್ಲಿ ನೀವು ಮಾತಾಡೋದಕ್ಕೆ ಇವ್ರು ಯಾರನ್ನ ಮಾಡ್ತಾ ಇದ್ದೀರಿ, ಇವ್ರನ್ನ ಒಂದು ಸ್ವಲ್ಪ ಹತ್ತು ಜನಕ್ಕೆ ಕೇಳೋ ಮನೋಭಾವನೆ ಅವ್ರಿಗಿರ್ಬೇಕು. ನಾನು ಬರ್ದಿದ್ದೇ ಸಹಿ ಅನ್ನೋ ಥರ ಅಥವಾ ನಾವು ಯಾರೋ ಬರ್ದಿದ್ದನ್ನು ನಾನು ಮುಂದೆ ಹಾಕ್ತಾ ಇದ್ದೀನಿ ಅನ್ನೋ ಥರ ಇರಬಾರ್ದು. ಅಜ ಇಲ್ಲಿ ಹೆಂಗೈತಿ ಕತೆ ಇದು, ಈ ದೇವಸ್ಥಾನದ ಕತೆ ಏನು, ಈ ಶಾಲೆ ಕತೆ ಏನು, ಈ ಮನೆತನದ ಕತೆ ಏನು, ಅಥವಾ ಇವಂದು ಸಹ ಇದೇನು, ಈ ಥರ ಹತ್ತಾರು ವಿಚಾರಗಳ. ಇಲ್ಲಿ ಯಾವುದೋ ಒಂದು ಮರ ಇರ್ಬೋದು, ಮರಕ್ಕೊಂದು ಇತಿಹಾಸ ಇರ್ಬೋದು, ಕೊಳ ಇರ್ಬೋದು, ಅಥವಾ ಕೆರೆ ಇರ್ಬೋದು, ಒಂದು ಕಲ್ಲೇ ಇರ್ಬೋದು, ಕಲ್ಲಿಗೊಂದು ದೇವ್ರು ಇರ್ಬೋದು. ನಿಮ್ಮ ಊರೊಳಗೆ ಇರ್ತಕ್ಕಂಥ ಯಾವ್ದಾದ್ರು ವಿಚಾರಗಳನ್ನು ಯಾವುದೇ ವರ್ಗದಲ್ಲಿರೋ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇರ್ಬೋದು, ಅಥವಾ ಮುಂದುವರೆದ ನಿಮ್ದು ಏನಿದೆ ಅದಿಷ್ಟನ್ನೂ ಕೂಡ ಹೇಳ್ಕೊಳೋದಕ್ಕೆ ಇಲ್ಲಿ ದ್ವಾರಳ್ಳಿ ಅಂತ ಅಲ್ಲಿ ಊರಿತ್ತು, ಇವಾಗ ಅದು ಬಂದ್ಬಿಟ್ಟು ಇಲ್ಲಿ ಹೊಸ ಊರನ್ನೇ ಕಟ್ಕೊಂಡು ಇಲ್ಲೆಲ್ಲ ಬಂದಿದ್ದೀರಿ. ಈ ಥರ ನಿಮ್ಮ ಊರು ಎಷ್ಟು ಬೆಳೆದಿದೆ ಏನು, ಇದಿಷ್ಟನ್ನು ಮಾಡೋದಕ್ಕೆ ಸಾಧ್ಯ ಇದೆ. ಇದು ಮನ್ ಕಿ ಬಾತ್. ಇದು ಇನ್ನು ಸಾಮಾಜಿಕ ಜಾಲತಾಣದ್ದು ಕೂಡ ದಿನನಿತ್ಯ ನಿಮಗೆ ಪಕ್ಷದ ಚಟುವಟಿಕೆಗಳು ಕೂಡ ಬರ್ತದೆ. ಅದೇ ರೀತಿಯಲ್ಲಿ ಕೇಂದ್ರ ಮತ್ತು ರಾಜ್ಯದ ಕಾನೂನುಗಳು, ಕಾರ್ಯಕ್ರಮಗಳು ಕೂಡ ಇಲ್ಲಿ ಬರ್ತಾ ಇರ್ತವೆ. ಬದಲಾವಣೆ, ಯಾರಿಗೋ ಸ್ಕಾಲರ್ಶಿಪ್ ಅನೌನ್ಸ್ ಆಯಿತು, ಯಾರ್ದೋ ಸಿ ಇ ಟಿ ಮಾಡ್ತಾ ಇದ್ದಾರೆ, ಯಾವುದೋ ಜಯಂತಿ ಉತ್ಸವ ಮಾಡ್ತಾ ಇದ್ದಾರೆ, ಯಾವುದೋ ಆಚರಣೆ ಮಾಡ್ತಾ ಇದ್ದಾರೆ ರಾಷ್ಟ್ರದಲ್ಲಿ, ಕನ್ನಡ ರಾಜ್ಯೋತ್ಸವ, ಗಣರಾಜ್ಯೋತ್ಸವ ಅಥವಾ ಸ್ವಾತಂತ್ರ್ಯೋತ್ಸವ ಅಥವಾ ಪಕ್ಷದ ಸಂಸ್ಥಾಪನಾ ದಿನ ಅಥವಾ ದೀನ್ ದಯಾಳ್ ಉಪಾಧ್ಯಾಯ ದಿನ, ಗಾಂಧಿ ಜಯಂತಿ ದಿನ. ಭಾಳಷ್ಟು ಜನಕ್ಕೆ ಗಾಂಧಿ ಜಯಂತಿ ಅಂತ ಆ ದಿನನೇ ಮರ್ತೋಗುತ್ತೆ. ಈಗ ಪೇಪರ್ ಬರೋಲ್ಲ, ಪೇಪರ್ ಕಡಿಮೆ ಈಗ. ಈಗೇನು ಆಮೇಲೆ ಯಾರು ಮುಂಚೆ ಥರ ಹಿಂಗೆ ಮೈಕ್ನ ಹೇಳ್ಕೊಂತ ಹೋಗಲ್ಲ. ಮುಂಚೆ ಎಲ್ಲ ಯಾವ್ದಾದ್ರು ಒಂದು ಪಿಕ್ಚರ್ ರಿಲೀಸ್ ಆಗೈತಿ ಅಂದರೆ ಆಟೋದ ಹಾಕ್ಕೊಂಡು ಪಾಂಪ್ಲೆಟ್ ತೂರ್ಕಿಂತ ಹೋಗಿ, ಪಾಂಪ್ಲೆಟು ಇಲ್ಲ. ಸೊ ನಿಮ್ಮ ಮೊಬೈಲಲ್ಲೇ ಇವಾಗೆಲ್ಲ ಮಾಹಿತಿಗಳು ಕೂಡ ಬರ್ತದೆ. ಇದರಲ್ಲಿ ಕಿಸಾನ್ ಸನ್ಮಾನ್ ಇರ್ಬೋದು, ಮುದ್ರಾ ಯೋಜನೆ ಇರ್ಬೋದು, ಅಥವಾ ಯಾವುದೇ ಥರದ ಸ ಮಾಹಿತಿಗಳೇನಿದ್ದಾವೆ ನಿಮ್ಮ ಬೂತ್ನಲ್ಲಿ ಬರ್ತಕ್ಕಂಥ ಒಂಬೈನೂರು ಜನಕ್ಕೂ ಕೂಡ ಕಳಿಸ್ತಕ್ಕಂಥ ಕೆಲಸ ಈ ಹುಡುಗ ಪ್ರತಿ.